ಎಂಬುದು ಜೀವನದಲ್ಲಿ ಅತಿ ಮುಖ್ಯವಾದ ಒಂದು ಘಟಕ. ನಾವು ಮನೆಯಲ್ಲಿ ಕಲ್ತಿದ್ದಕ್ಕಿಂತ ಹೆಚ್ಚಾಗಿ ಸ್ಕೂಲಲ್ಲಿ ಬಂದು ಕಲಿತೀವಿ. ಸ್ಕೂಲಲ್ಲಿ ಕಲಿತಾ ಕಲಿತಾ ನಾವು ಮುಂದೆ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಶಿಸ್ತಾಗಿ ಇರಬೇಕು, ಶಿಸ್ತುಬದ್ಧದಿಂದ ಇರಬೇಕು, ಎಲ್ಲಿ ಯಾವ ರೀತಿ ನಡ್ಕೊಳ್ಬೇಕು, ಯಾವ ಒಂದು ಸಂದರ್ಭದಲ್ಲಿ ಹೇಗಿರಬೇಕು, ಎಷ್ಟು ಶಿಸ್ತಿನಿಂದ ಇರಬೇಕು ಅಂಬೋದು ನಮ್ಮ ಸ್ಕೂಲ್ ಅಂಬೋದು ಹೇಳ್ಕೊಡುತ್ತೆ. ಈ ಸ್ಕೂಲಲ್ಲಿ ನಾವು ಬರೀ ಸ್ಕೂಲ್ ಅಂತ ನೋಡಬಾರ್ದು, ಇದು ನಮ್ಮ ಮನೆ ಅಂತಾನೆ ನೋಡಬೇಕು. ಯಾಕಂದ್ರೆ ಇದು ನಾವು ಮನೆಯಲ್ಲಿ ಇರೋ ಥರ ಚೆನ್ನಾಗಿ ಇಟ್ಕೋಬೇಕು. ಯಾಕಂದ್ರೆ ಇದು ನಾವು ಇಲ್ಲಿ ಓದಕ್ ಬರ್ತಕ್ಕಂಥ ಸ್ಥಳ, ಇದು ನಮಗೆ ವಿದ್ಯೆ ನೀಡ್ತಕ್ಕಂಥ ಒಂದು ಮಂದಿರ ಅಂದ್ರೂ ಕೂಡ ಇದು ತಪ್ಪಾಗಲ್ಲ. ಯಾಕಂದ್ರೆ ಇದು ಸ್ಕೂಲ್ ಅನ್ನೋದು ಅಷ್ಟು ಸ್ವಚ್ಛವಾಗಿ ಮೇಂಟೈನ್ ಮಾಡ್ಬೇಕಾಗತ್ತೆ. ನಾವು ಕಸ ಇಲ್ಲದೆ ಇರೋ ರೀತಿ ಕ್ಲಾಸ್ ರೂಮ್ಗಳೆಲ್ಲ ಕ್ಲೀನಾಗಿ ಇಟ್ಕೊಳೋದಾಗಿರ್ಬೋದು, ಶಿಸ್ತುಬದ್ಧವಾಗಿ ಸ್ಕೂಲಲ್ಲಿ ಇರೋದಾಗಿರ್ಬೋದು. ಈಗ ಇತ್ತೀಚೆಗೆ ಸ್ಕೂಲ್ 10th ಮುಗಿತಾ ಬಂತಂದ್ರೆ ಕೆಲವೊಂದ್ ಕಡೆ ಎಲ್ಲ ಸ್ಕೂಲ್ ಹುಡ್ರು, ಪೋಖ್ರಿ ಹುಡ್ರು ಬರೀ ಸ್ಕೂಲ್ ಹಾಳು ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ ಹೊರತು ಸ್ಕೂಲ್ ಉಳ್ಸೋದು ಹೆಂಗ ಅಂತ ಯಾರು ಯೋಚನೆ ಮಾಡಲ್ಲ. ನನಗೆ ತಿಳಿದಿದ್ದ ಮಟ್ಟಿಗೆ ಆ ಸ್ಕೂಲ್ ನಮಗೆ ವಿದ್ಯೆನ ನೀಡೋಂಥದ್ದು ಒಂದು ಗೃಹನ ಇಟ್ಕೊಂಡು ನಾವು ಅದನ್ನ ನಾವು ಅದಕ್ಕೆ ಕೆಡಕ್ ಬಯಸಿದ್ರೆ ನಮಗೆ ಮುಂದಿನ ಜೀವನದಲ್ಲಿ ಯಾವುದೇ ರೀತಿ ಒಳ್ಳೇದಾಗಲ್ಲ. 10th ಮುಗಿತಾ ಬಂತಂದ್ರೆ ಎಲ್ಲರೂ ಯೋಚನೆ ಮಾಡ್ತಿರ್ತಾರೆ, ಪೋಲಿ ಹುಡ್ರು ನಾವು ಆ ಫ್ಯಾನ್ನ ಮುರಿಯಬಡಿಬೇಕು, ಈ ಕಿಟಕಿನ ಹಾಳು ಮಾಡ್ಬೇಕು, ಈ ಡೋರ್ನ ಹಾಳು ಮಾಡ್ಬೇಕು, ಇನ್ನೇನ್ ಬಿಟ್ಟೋಗಕ್ ಬಂದೀವಿ, ಇನ್ನು ಯಾರು ನಮ್ಮನ್ನ ಕೇಳೋರಿಲ್ಲ ಹೇಳೋರಿಲ್ಲ, ಯಾರಿಗೇನ್ ಕೇಳಲ್ಲ ಅಂತಂದು ಎಲ್ಲ ಹಾಳು ಮಾಡಕ್ ನಿಂತಂತಿರ್ತಾರೆ. ಆದ್ರೆ ಇನ್ನೊಬ್ರು ಯೋಚನೆ ಮಾಡ್ತಿರ್ತಾರೆ, ಈ ಸ್ಕೂಲು ಸ್ವಚ್ಛವಾಗಿ ಇಟ್ಕೋಬೇಕು, ಆ ರೀತಿ ಮೇಂಟೈನ್ ಮಾಡ್ಬೇಕಂತ ಆಲೋಚನೆ ಮಾಡ್ತಿರ್ತಾರೆ. ಹಂಗಾಗಿ ನಾವು ಸ್ಕೂಲ್ನ ಸ್ವಲ್ಪ ಸ್ವಚ್ಛತವಾಗಿ ಇಟ್ಕೋಬೇಕು. ಮತ್ತೆ ಸ್ಕೂಲ್ ಬಿಟ್ಟು ಹೋಗ್ಬೇಕಾದ್ರೆ ನಾವು ಯಾವುದೇ ರೀತಿ ಏನನ್ನೇ ಆಗ್ಲಿ ಹಾಳು ಮಾಡಬಾರ್ದು. ಎಲ್ಲೇ ಕಸ ಬಿದ್ದಿರ್ಲಿ ಎತ್ತಾಕದ್ ಕಲಿಬೇಕು, ರೂಮ್ಗಳ ಸ್ವಚ್ಛವಾಗಿ ಇಟ್ಕೊಳೋದ್ ಕಲಿಬೇಕು. ಸ್ಟಾಫ್ ರೂಮ್ಸ್ ಆಗಿರ್ಬೋದು ಅಥವಾ ಆಫೀಸ್ ರೂಮ್ ಆಗಿರ್ಬೋದು, ನಮ್ಮ ಶಾಲಾ ಕೊಠಡಿಗಳಾಗಿರ್ಬೋದು, ಯಾವುದೇ ರೀತಿ ರೂಮ್ಗಳಾಗಿರ್ಬೋದು, ನಮಗೆ ಆದಷ್ಟು ಮಟ್ಟಿಗೆ ಸ್ವಚ್ಛವಾಗಿ ಇಟ್ಕೋಬೇಕು. ಅಕಸ್ಮಾತ್ ನಮ್ಮ ಕೈಲಿ ಸ್ವಚ್ಛ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರು ಇರೋ ಕಸದಲ್ಲಿ ಇನ್ನೊಂದ್ ಸ್ವಲ್ಪ ಕಸನ ದಯವಿಟ್ಟು ಸೇರಿಸಬಾರ್ದು. ಯಾಕೆಂದ್ರೆ ಅದು ಸೇರ್ಸ್ದಂಗೆಲ್ಲ ಇನ್ನ ನಮ್ಮ ಭೂಮಿಗೆ ಅಪಘಾತ ಹೊರತು ಏನಲ್ಲ. ನಾವು ಸ್ಕೂಲಲ್ಲಿ ಎಷ್ಟು ಸ್ವಚ್ಛವಾಗಿ ಇಟ್ಕೊಂತೀವೋ, ಸ್ವಚ್ಛವಾಗಿದ್ದಲ್ಲಿ ನಮ್ಮ ಸಾರ್ ಹೇಳ್ತಾರೆ, ಸ್ವಚ್ಛವಾಗಿದ್ದ ಜಾಗದಲ್ಲಿ ಸರಸ್ವತಿ ಬರ್ತಾಳೆ. ಈಗ ಉದಾಹರಣೆಗೆ ಮನೆ ಮುಂದೆ ಅಮಾವಾಸ್ಯೆ ಹುಣ್ಣಿಮೆ ಬಂತಂದ್ರೆ ನಾವು ಎಂಡೆ ನೀರು ಹಾಕಿ ರಂಗೋಲಿ ಸಾರಿಸ್ತೀವಿ. ಅದೇ ರೀತಿ ಹಂಗ ಸಾರಿಸಿದ್ರೆ ಮನೆಗೆ ಲಕ್ಷ್ಮಿ ಕುಣ್ಕಂತ ಬರ್ತಾಳೆ ಅಂತ ನಮ್ಮ ಸಾರ್ ಹೇಳ್ತಿದ್ರು. ಅದೇ ರೀತಿ ನಾವು ಸ್ಕೂಲಲ್ಲಿ ಕೂಡ ಕ್ಲಾಸ್ ರೂಮಲ್ಲಿ ಯಾವುದೇ ರೀತಿ ಕಸ ಇಲ್ಲದೆ ಸ್ವಚ್ಛವಾಗಿ ಇಟ್ಕೊಂಡಿವಪ್ಪ ಅಂದ್ರೆ ನಾವು ಓದಕ್ಕಿಂತ ಮುಂಚೆ ಸರಸ್ವತಿ ಕೂಡ ನಮ್ಮನ್ನ ಒಲಿದು ಬರ್ತಾಳಂತ ಹೇಳ್ತಿದ್ರು. ಸೊ ಹಂಗಾಗಿ ನಾವು ಆದಷ್ಟು ಇದನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋಣ, ಕಸ ಇಲ್ಲದೆ ರೀತಿ ನೋಡ್ಕೊಳ್ಳೋಣ, ಹಾಳು ಮಾಡೋದನ್ನ ಬಿಟ್ಬಿಡೋಣ ಅಂತ ಹೇಳ್ತಾ ನನ್ನೊಂದು ಎರಡು ಮಾತುಗಳು ಮುಗಿಸ್ತೀನಿ.